ಏನಪ್ಪ ನಿನ್ನ ಹೆಸರು ಎಂದೆ? ಇಲ್ಲಿ ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಪಾತ್ರೆ ಇದೆ. ಪಾತ್ರೆಯಲ್ಲಿ ಏನೋ ಹೋಲ್ ಇದೆಯಾ ನೋಡು, ಏನಾದ್ರು ಇದೆಯಾ ಇದರಲ್ಲಿ? ಏನಿಲ್ಲ. ಈಗ ನಿಂಗೆ ಮ್ಯಾಜಿಕ್ ಮಾಡಕ್ ಬರುತ್ತಾ? ಬರಲ್ಲ. ಹೇಳ್ಕೊಡ್ತೀನಿ, ಮಾಡ್ತೀಯಾ? ಈಗ ದುಡ್ಡು ಬರ್ಸ್ಬೇಕು. ಹೇಗೆ ಬರ್ಸ್ಬೇಕು? ಕಷ್ಟಪಟ್ಟು ಬರ್ಬೇಕಾ, ಈಸಿಯಾಗಿ ಬರ್ಬೇಕಾ? ಹಾಂ, ಈಸಿಯಾಗಿ ಬರಬೇಕು. ಏನಿಲ್ಲ ಅಂದೆಲ್ಲ ಇದರಲ್ಲಿ 1 2 ಏನಿದು? ಏಯ್, ಇಲ್ಲೊಂದು ಕಾಸು ಇಟ್ಕೊಂಡ್ ಬಂದಿದ್ದಿಲ್ಲ ನೋಡಿ. ಏ ಏ ಅಲ್ಲೋಡಲ್ಲಿ ತಿರ್ಗೋ ಕ್ಯಾಚ್ ಮಾಡೋದು ಹಿಂಗೆ ಹಾಕಿದ್ರಲ್ಲಿ ಬಂದ್ಬಿಡ್ತು. ಲೆಫ್ಟ್ ಹ್ಯಾಂಡ್ ಕ್ಯಾಚ್ ಹಿಡಿ, ಹಾಕು. ಕಿವಿಯಿಂದ ತೆಗಿ, ಹಾಕು. ಈ ಕಡೆ ಕಿವಿಯಿಂದ, ಇಲ್ಲಿಂದ, ಮೂಗಿಂದ. ನೋಡಿದ್ರಾ? MONEY PLANT, ದುಡ್ಡಿನ ಗಿಡ. ನಾವು ಒಂದೊಂದೇ ಬೇಡ, ಎರಡು ಕೈಲು ಕ್ಯಾಚ್ ಹಿಡಿ, ಹಾಕು. ಓ, ಎಷ್ಟು ದುಡ್ಡು ಬಂದ್ಬಿಟ್ಟಿದೆ. ಈಗ ಈ ಮ್ಯಾಜಿಕ್ ಇಂದ ಏನ್ ಕಲ್ತ್ಕೊಂಡೆ? ಹೇಗೆ ಮನಿ ಮಾಡೋದಲ್ಲ, ನೀ ಹತ್ರ ದುಡ್ಡಿದ್ರೆ ಜನ ಬಂದು ಇದೇ ತರನೇ ಆ ಕಡೆ ಈ ಕಡೆಯಿಂದ ಕಿತ್ಕೊಂಡು ಹೊರ್ಟೋಗ್ತಾರೆ. ಅದೇ ವಿದ್ಯಾ ಬುದ್ಧಿ ಇದ್ರೆ ಯಾರೂ ಕದಿಯಕ್ಕಾಗಲ್ಲ. ಅವಾಗ ದುಡ್ಡು ನಿನ್ನಿಂದೆ ಬರುತ್ತೆ. ಅರ್ಥ ಆಯ್ತಾ? ಈಸಿ ಮನಿ ಬೇಕಾ? ಆ ನೀನ್ ಈಸಿ ಮನಿ ಎಲ್ಲ ಕೊಟ್ಬಿಡು. ಅರ್ಥ ಆಯ್ತಾ? ಈಸಿ ಮನಿಯಿಂದೆ ಹೋಗ್ಬಾರ್ದು.